ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Sparsha digital media. ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ಬಂದಿರುವಂಥದ್ದು ಕೆಂಜಲದಲ್ಲಿ ಇರುವಂತಹ ಒಂದು ಗದ್ದೆಗೆ. ಗದ್ದೆಯಲ್ಲಿ ಆಟಿಡೊಂಜಿ ದಿನ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಅದರ ಆಯೋಜನ ಮಾಡಿದವರು ಇಲ್ಲಿಯ ಇಲ್ಲಿಯ ಕೆಲವೊಂದು ಸಂಘಟಕರು. ಹಾಗೆ ಅಲ್ಲಿಗೆ ಬಂದಿದೆ. ಹಾಗೆ ಇಲ್ಲಿ ಯಾವ ರೀತಿ ಆಟೋಟ ಸ್ಪರ್ಧೆ ನಡೀತಿದೆ, ಹಾಗೆ ಯಾವ ರೀತಿ ಇಲ್ಲಿಗೆ ಕ್ರೀಡಾಳುಗಳೆಲ್ಲ ಬಂದಿದ್ದಾರೆ, ಯಾವ ರೀತಿಯ ಸ್ಪರ್ಧೆ ಎಲ್ಲ ನಡೀತಿದೆ, ಅಲ್ಲದೆ ಮಕ್ಕಳು ಯಾವ ರೀತಿ ಇಲ್ಲಿ ಭಾಗವಹಿಸ್ತಿದ್ದಾರೆ, ಅವರ ಖುಷಿ ಯಾವ ರೀತಿ ಹಂಚಿಕೊಳ್ತಿದ್ದಾರೆ ಒಬ್ಬರ ಜೊತೆ ಒಬ್ಬರು, ಹಾಗೆ ಅದನ್ನೆಲ್ಲ ನೋಡುವ. ಈಗಲೇ ಅವರಲ್ಲಿ ಈಗ ಮಾತಾಡಿಸುವ. ಇನ್ನು ಕೆಲವೊಂದು ಜನ ಇಲ್ಲಿ ಆಟ ಆಡ್ತಿದ್ದಾರೆ, ಮತ್ತು ಕೆಲವರು ವೀ ಪ್ರೇಕ್ಷಕರನ್ನು ವೀಕ್ಷಿಸಿದ್ದಾರೆ, ಅವರನ್ನೇ ಹೋಗಿ ಮಾತಾಡಿಸಿ ಬರುವ.
ಮೂಡಾಯಿ ಬಾನುಡು ಸೂರ್ಯನ ರಂಜೆ ಡಿನ್ನ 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 ಬೆತ್ತಕೈ ಕಂಜಿ ಪಕ್ಕಿದ ಸ್ವರ ಡಿನ್ನ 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 ಮೆಲ್ಲನೆ ಬೀಸುನ ಗಾಳಿದ ರಾಗ ಡಿನ್ನ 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 ಸುದೆತ ಬರಿಟ್ ಗಾಳ ಪಾಠಗ ಡಿನ್ನ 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 ಪಚ್ಚೆ ಪಚ್ಚೆದ ತುತ್ತೈದೊಡು ಏ ತೈಸಿರ ತುಜುವಲು ಪಚ್ಚೆ ಪಚ್ಚೆದ ಮಿತ್ತಿಡನೆ ಪಚ್ಚೆ ದೀವೊಂದು ಬರುವಲು ಉಲೈಲೆತ್ತದ ಮಟ್ಟೆಲ ದಿಂಜದ ನಮ್ಮ ತುಳುವ ಬೇಗ. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನ ತೂಲೆ ಡಿನ್ನ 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 ಏತೊಂಜಿ ಪೊರ್ಲುಗೆ ನಮನ ಭಾಷೆ ಡಿನ್ನ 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 ಡಿನ್ನ. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನ ತೂಲೆ ಡಿನ್ನ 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 ಏತೊಂಜಿ ಪೊರ್ಲುಗೆ ನಮನ ಭಾಷೆ ಡಿನ್ನ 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 ಡಿನ್ನ. ಕಡಲ್ದ ಬರಿಟ್ ಬಲೆ ಪಡಗ ಡಿನ್ನ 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 ಕೆಸರ್ದ ಕಂಡೋಡು ನೇಜಿ ನಟ್ಟಗ ಡಿನ್ನ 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 ಕೋರಿದ ಕಟ್ಟೋಡು ಕೋರಿಲಾಗಿನಗ ಡಿನ್ನ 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 ಕಮಲದ ಕರೆಟ್ ಎರು ಬುಟ್ಟಗ ಡಿನ್ನ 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 ಆಟದ ಮೈದಾನೋಡು ಚಂಡಿ ಶಬ್ದ ಲಕ್ಕಿನೊಂದುಂಡು ಯಕ್ಷಗಾನದ ತುವರೆನೆ ಜನ ಜಾತ್ರೆಗೆ ಸೇರೊಂದುಂಡು ಅಚ್ಚಿ ಪಂಪಿನ ಕಥೆಗೆ ನೊಂದು ಸಂತಾನಿ ಪಲ್ತರಿ ನೆಂಪು. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನ ತೂಲೆ ಡಿನ್ನ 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 ಏತೊಂಜಿ ಪೊರ್ಲುಗೆ ನಮನ ಭಾಷೆ ಡಿನ್ನ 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 ಡಿನ್ನ. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನ ತೂಲೆ ಡಿನ್ನ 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 ಏತೊಂಜಿ ಪೊರ್ಲುಗೆ ನಮನ ಭಾಷೆ ಡಿನ್ನ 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 ಡಿನ್ನ.
ಆಟ ಇದು ಆಟ, ಇದಕ್ಕೆ ಹೇಳುದು ಹಗ್ಗ ಜಗ್ಗಾಟ, ಇದಕ್ಕೆ ಜಾತ್ರೆ ಚರ್ಚೆ ಬೇಕು, ತಾಳ್ಮೆ ಬೇಕು. ಅಣ್ಣ ಬೇಗ ಅಣ್ಣ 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 ಪವನ್ ಪವನ್ ஒரு ಆಟೋ ಮ್ಯಾಚ್ ಕರ ಪ್ಲೀಸ್ ಪ್ಲೀಸ್.
ವಿನಯನ ವಿನಯನ ವಿನಯ್ ವಿನಯ್ ಆ ಸೈಡ್ ಫೋರ್ ಫೋರ್ ಫೋರ್.
ಇಲ್ಲಿ ಮಕ್ಕಳಿಗೆ ಆಟ ಆಡ್ತಿದ್ದಾರೆ, ಎಂತ ಮಾಡ್ತಿದ್ದಾರೆ ಗೊತ್ತಿಲ್ಲ, ಅವರ ಖುಷಿ ಅವರಿಗೆ ಗೊತ್ತು.
ಪವನ್, ವೆಯ್ಟ್ ವೆಯ್ಟ್ ವೆಯ್ಟ್. ಮೂರು ಅಲ್ಲಿ ಎರಡು ಐದು ಒಂದು ಆರು.
ಈ ಜೋಕ್ಲೆ ಎಂಚ ಒಂದುಂಡು?
ಸೋಕ ಸೋಕ ಅನ್ಸುಂಡು.
ಆ ಬಾರಿ ಖುಷಿ ಆವಂದುಂಡ? ಹಾ, ಎಂಚಿನ ಗೊಬ್ಬ್ಯಾರ?
ಆ ಓಟ, ರಿಲೇ, ಆ ನಾನು ಕಬಡ್ಡಿ.
ಎಂಚಿನ ಗೊಬ್ಬ್ಯಾರ? ಹಾ, ಒಬ್ಬ ಇದ್ದಾನೆ, ಇವನ ಕಣ್ಣಲ್ಲಿ ಕಣ್ಣು ಕೂಡ ಕೆಂಪಾಗಿದೆ ನೋಡಿ, ಆಟ ಆಡಿ ಆಡಿ ಆಡಿ. ಮಾತಾಡು ಮಾತಾಡು, ಎಂತ ಆಗಿ? ಏ ಖುಷಿ ಆಗ್ತಿದ್ಯಾ?
ಕೆಲವು ಜಪ್ಪುಡು ಮನಸ್ಸುಂಡ
ಆ ಖುಷಿ ಆಗ್ತಿದೆ.
ಖುಷಿ ಆಗ್ತಿದ್ಯಾ? ಎಷ್ಟೊತ್ತಿಗೆ ಬಂದಿದ್ದೀರಿ?
ಮೊಬೈಲ್ ಓಲ್ದಿತ್ತ
ನಾವು ಬೆಳಗ್ಗೆ ಒಂದು ಆ, ಎಂಟು ಮೂವತ್ತಕ್ಕೆ ಬಂದಿದ್ವಿ.
ಕೆಲವರಿಗೆ ಜಪ್ಪುಡು ಬಲ್ಲ ಇಪ್ಪುಡ್ದುಂಡ ಒಂದು ವೇಳೆ ಬಲ್ಲು ತುಂಡಾಂಡ
ನಾವು ಎಂಟು ಗಂಟೆಗೆ ಬಂದಿದ್ದೀವಿ.
ಆ ನೋಡಿ ನೋಡಿ, ಅಲ್ಲಿ ಸುಮಾರು ಮಕ್ಕಳು ಆಟ ಆಡ್ತಿದ್ದಾರೆ ಈಗಲೇ, ತುಂಬಾ ಖುಷಿಯಲ್ಲಿದ್ದಾರೆ.
ಗಟ್ಟಿದಾಂಡ ಒರಿ ಬಲೆ ಬೇಗ
ಹಾ, ಬಾಯ್ ಬಾಯ್.
ಒರಿ ಒರಿ.
ನೋಡಿ ಇಲ್ಲಿ ಕೂಡ ಸಣ್ಣ ಸಣ್ಣ ಮಕ್ಕಳಿದ್ದಾರೆ.
ನೋಡಿ ಇಲ್ಲಿ ಒಂದು ಪುಟ್ಟ ಮಗು ಇಲ್ಲಿದೆ ನೋಡಿ, ಒಳ್ಳೆಯ ಪುಟ್ಟ ಮಗು, ಅದು ಮನೆಯಲ್ಲಿ ಗದ್ದೆಗೆ ಇಳ್ದಿದೆ. ಈ ಪ್ರಾಯದಲ್ಲಿ ಗದ್ದೆಗೆ ಇಳಿಯುವಂಥ ಪ್ರಸಂಗ ಬರೋದಿಲ್ಲ, ಆದರೆ ಇಲ್ಲಿ ಒಂದು ಆಟೋಟ ನಡೀತಿದೆ. ಅದೇ ಕಾರಣ ಇಲ್ಲಿ ಗದ್ದೆಗೆ ಇಳಿದು ನೋಡಿ ಇಲ್ಲಿ ಆಟ ಆಡ್ತಿದ್ದಾರೆ ಮಕ್ಕಳು. ನೋಡಿ ಅಲ್ಲಿ ಮಕ್ಕಳು, ದೊಡ್ಡವರು, ಯುವಕರು, ಹಿರಿಯರು ಎಲ್ಲರೂ ಆಟ ಆಡ್ತಿದ್ದಾರೆ. ಆ ಕಡೆ ಒಂದು ಕಡೆ ಕಬಡ್ಡಿ ಆಯೋಜನೆ ಕೂಡ ಮಾಡ್ತಿದ್ದಾರೆ. ಕಬಡ್ಡಿ ಈಗಾಗಲೇ ನಡೀತಿದೆ ನೋಡಿ. ಅಲ್ಲಿ ಅಲ್ಲಿ ಸುಮಾರು ಯುವಕರು ಅಲ್ಲಿದ್ದಾರೆ.
ಅವಕಾಶ ಉಂಟು, ಬೇಗ ಬನ್ನಿ ಪ್ಲೀಸ್ ಪ್ಲೀಸ್.
ಅಲ್ಲಿ ಎರಡು ಮಕ್ಕಳು ನೋಡಿ ಓಡಿ ಓಡಿ ಬೀಳ್ತಿದ್ದಾರೆ, ಅವರ ಖುಷಿ ಅವರಿಗೆ ಗೊತ್ತು.
ಜಯರಾಜ್ ಕೋಲ್ಕಜ.
ನೋಡಿ ಇಲ್ಲಿ ಇಲ್ಲಿ ಬನ್ನಿ ನೋಡಿ, ಇವರು ಕೂಡ ದೂರದ ಊರಿಂದ ಇಲ್ಲಿ ಎರ್ಮಾಲಿಂದ ಬಂದದ್ದು. ಅವರು ಕೂಡ ತುಂಬ ಖುಷಿಯಲ್ಲಿದ್ದಾರೆ. ಮಕ್ಕಳ ಆಟೋಟ ಎಲ್ಲ ನೋಡಿ ತುಂಬ ಖುಷಿ ಪಡ್ತಿದ್ದಾರೆ. ನೋಡಿ ಇಲ್ಲಿ ಕೆಲವು ಯುವಕರಿದ್ದಾರೆ, ಅವರನ್ನು ಕೂಡ ಮಾತಾಡಿಸಿ. ಎಷ್ಟೊತ್ತಿಗೆ ಬಂದ್ಯಾರ ಏನು ಅಂತೆಲ್ಲ ಅವರನ್ನು ಮಾತಾಡಿಸಿ. ಅಣ್ಣ ಏತ್ ಬರ್ದು ಬರ್ತಾರೆ?
ಎಂಕಲ ಪತ್ತೊಂಜಿ ಗಂಟೆನ.
ಪತ್ತು ಗಂಟೆ ಹತ್ತಾರ ಒಲ್ತು ಬತ್ತನ?
ಎಂಕಲ ಮೂಲೆ ಗ್ರಾಮದಾಗ ಸಿರಿಬಾಗಿ.
ಹಾಂ ಮೂಲೆ. ಹಾಂ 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 ಎಂಜ ವೈಕ ಸೇರಿಯಾರ?
ಎಂಕಲ ಬಲಿಪರ.
ಹಾಂ ಬಲಿಪುಣ ದಕ್ಕದ ಸೇರಿಯಾರ?
ಹಾಂ, ರಿಲೆ.
ಹಾಂ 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 ಇಂಚ ಆಯ್ನ ಬಾರಿ ಎಡ್ಡೆ ಆನಂದ ಅನ್ಪಾರ, ಎಂಚ ಅನ್ಪಾರೆ? ಆಯ್ ಬಾರಿ ಖುಷಿ ಆವೊಂದುಂಡ.
ಬಾರಿ ಖುಷಿ ಆವೊಂದುಂಡು. ಹಾಂ.
ಹಾಂ ನೋಡಿ ಇವರು ಕೂಡ ತುಂಬ ಖುಷಿಯಾಗಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡಿ ಇಲ್ಲಿ ಮಕ್ಕಳು ಅಲ್ಲಿ ಗದ್ದೆಯಲ್ಲಿ ಮಣ್ಣೆಲ್ಲ ಮೆತ್ತಿಕೊಂಡು ಬಂದು ಇಲ್ಲಿ ಸ್ನಾನ ಮಾಡುವಂಥ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಮಳೆಗಾಲದಲ್ಲಿ ತುಂಬ ನೀರು ಮಕ್ಕಳು ಒಂದು ಸ್ನಾನ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಕೂಡ ಸ್ನಾನ ಮಾಡ್ತಿದ್ದಾರೆ, ಯುವಕರೆಲ್ಲ ಸ್ನಾನ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಒಂದು ಮಗು ಉಂಟು. ಬಾಲ ಎಂಚ ಒಂದುಂಡು ಖುಷಿ ಆಪುನಾ?
ಖುಷಿ ಆಗ್ತದೆ. ಖುಷಿ ಆಗ್ತದೆ.
ಹಾ ಖುಷಿ ಆಗ್ತಿದೆಯಾ? ಹಾ ಈ ಮಗುಗೆ ನಾಚಿಕೆ ಕೂಡ ಆಗ್ತಿದೆ. ಬಾಲ ಎಂಚ ಒಂದುಂಡು ಖುಷಿ ಆಪುನಾ?
ಖುಷಿ ಆಗ್ತದೆ.
ಎಂಚ ಪುದಾರ್ ಎಂಚ?
ಶ್ರೇಯ.
ಶ್ರೇಯ ಅಂದ. ಓಳು ಶಾಲೆ?
ಮುಗೇರಡ್ಕ.
ಮುಗೇರಡ್ಕ ಶಾಲೆನಾ? ನಿನ್ನ ಶಾಲೆ?
ನಾನಯ್ಯ.
ಆ ಪ್ರಾಣಯ ಜ್ಯೋತಿ ಶಾಲೆನಾ?
ನಾನಯ್ಯ.
ಪುದಾರ್ ಎಂಚ?
ಶಾನ್ವಿ.
ಗೊಬ್ಬೇರ ನೀರು? ಹಾ ನೋಡಿ ಇವರು ಕೂಡ ಆಟ ಆಡಿ ಬಂದಿದ್ದಾರೆ ಈಗಲೇ. ಎಲ್ಲ ಸ್ನಾನ ಮಾಡಿ ಎಲ್ಲ ಸುಸ್ತಾಗಿದೆ ಮಕ್ಕಳಿಗೆ.
ಪವಿತ್ರ.
ಹಾ ನಮಸ್ಕಾರ.
ಹ್ಞೂ
ಎಂಚ ಒಂದು ಅನ್ನೋದು ಕಾರ್ಯಕ್ರಮ ಒಂದಿತ್ತು ನಾವು ಎಡ್ಡೆ ಉಂಡ ಕಾರ್ಯಕ್ರಮ ಒಂದು ಏತ್ ವರ್ಷ ನಿಂಚ ನಡ್ತೊಂದುಂಡು?
ಎಡ್ಡೆ ಉಂಡು, ಎಡ್ಡೆ ಉಂಡು. ಇದ್ದಿ ಈ ವರ್ಷ ಶುರು
ಈ ವರ್ಷ ಶುರು ಒಂದಿಪ್ಪಣ. ಹಾಂ ಒಂದು ಈರ್ನ ಕಾಲಟ ಎಂಚ ಒಂದಿತ್ತು ಒಂದು ಕಂಡಪುರ ಬೇಸಾಯ ಅನಗ ಬೇಸಾಯ ಒಂದಿತ್ತನ?
ಕಂಡ ಬೇಸಾಯ ಒಂದಿತ್ತು.
ಹಾಂ ಇತ್ತೆ ಒಂದು ಇತ್ತೆಲ್ಲ ಬೇಸಾಯ ಒಂದುಂಡು
ಇತ್ತೆ ಬೇಸಾಯ ಇತ್ತೆ ಇವಂತ ಸುಮಾರು ಸುಮಾರು ವರ್ಷ ಉಂಟು ಬೇಸಾಯ ಅಂತೆ.
ಸುಮಾರು ವರ್ಷ ಉಂಡು. ಇತ್ತೆ ಬೇಸಾಯ ಬಾ ಹಾಂ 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 ಇತ್ತೆ ಬೇಸಾಯ ಪಂಡ ಬಾರಿ ಕಡಿಮೆ ಅಂಚಾತ್ ಇಂಚ ಒಂದು ಜೋಕ್ಲೆ ಒಂಜಿ ಎಂಚ ಆ ಗೊಬ್ಬರ ಹೊಡೆದು ಇಂಚ ಅಂತನ.
ಉಂದು ಮಾತ್ರ ಬೇಸಾಯ ಆಪುಂಡು. ಈ ಒಂದು ಜೋಕುಲು ಗೊಬ್ಬರ ಹೊಡೆದು ಇಂಚ ಮಲ್ತದೆ.
ಹಾಂ ಹಾಂ ಒಂದು ಈ ಗೊಬ್ಬು ಇಂಚ ವರ್ಷ ಎಲ್ಲ ನಡ್ತಂಡ ಬಾರಿ ಎಡ್ಡೆ ಅಂದು ಅನ್ಪಾರ.
ಬಾರಿ ಎಡ್ಡೆ, ಬಾರಿ ಎಡ್ಡೆ, ಬಾರಿ ಎಡ್ಡೆ, ಬಾರಿ ಖುಷಿ ಉಂಡು.
ಬಾರಿ ಎಡ್ಡೆ ಅನ್ಪಾರ. ಈರ್ನ ಈರ್ನ ಪುದಾರ್ ಎಂಚ?
ಇನ್ನು ಚಂದ್ರಪ್ಪ ಗೌಡ ಅಂದು.
ಚಂದಪ್ಪ ಗೌಡ ಅಂದ. ಹಾವು ಸರಿ ಬರ್ರಿ. ನೋಡಿ ಇಲ್ಲಿ ಮಕ್ಕಳು ಕೆಲವರಲ್ಲಿ ಮೀನು ಬರ್ತಾ ಅಂತ ನೋಡ್ತಿದ್ದಾರೆ ನೋಡಿ, ಮೀನು ಬರ್ತಾ ಅಂತ ನೋಡ್ತಿದ್ದಾರೆ. ಮಕ್ಕಳಿಗೆ ಕೂಡ ತುಂಬ ಆಟ ಆಡಿ ಸುಸ್ತಾಗಿದೆ ಈಗ. ಈಗ ಅಲ್ಲಿ ಆಟ ಆಡಿ ಆಟ ಆಡಿ ಇಲ್ಲಿಗೆ ಮೀನು ಬರ್ತಾ ಅಂತ ನೋಡ್ತಿದ್ದಾರೆ ಇಲ್ಲಿ.
ನೋಡಿ, ಇಲ್ಲಿ ಇಲ್ಲಿ ಕೂಡ ಕೆಲವರು ವೀಕ್ಷಣೆಗೆ ಬಂದಿದ್ದಾರೆ. ಇಲ್ಲಿ ಕೆಲವು ಯುವಕರಿದ್ದಾರೆ, ಇವರು ಕೂಡ ಇಲ್ಲಿಗೆ ಕ್ರೀಡೋತ್ಸವ ನೋಡ್ಲಿಕ್ಕೆ ಬಂದಿದ್ದಾರೆ. ಹಾಗೆ ಅವರನ್ನೇ ಮಾತಾಡಿಸುವ. ಅಣ್ಣ, ಎಂಚ ಒಂದು ಕಾರ್ಯಕ್ರಮ?
ಬಾರಿ ಎಡ್ಡೆ ಆವೊಂದುಂಡು.
ಆ, ಬಾರಿ ಅಡ್ಡೆ ಅಂದ ಇರೋಲ್ತು ಬರ್ತಾರೆ, ಇರೋಲ್ತು ಬರ್ತಾರೆ.
ಏನ್ ಮುಲ್ಪನೆ ಉಳ್ದೆ.
ಮೂಲನಾ? ಶಿಕ್ಷಕ ವೃತ್ತಿಯನ್ನು ಮಾಡುತ್ತಿರುವಂಥ ಇವರೇ ಮುಗೇರಡ್ಕದವರು ಒಬ್ಬರು ಶಿಕ್ಷಕರಿದ್ದಾರೆ, ಅವರನ್ನು ಕೂಡ ಮಾತಾಡಿಸುವ. ಸರ್ ನಮಸ್ತೆ.
ನಮಸ್ತೆ.
ಹೇಗಾಗ್ತಿದೆ ಆಟಿಡೊಂಜಿ ದಿನ ಕಾರ್ಯಕ್ರಮ?
ತುಂಬ ಒಳ್ಳೆಯ ಕಾರ್ಯಕ್ರಮ ಇದು.
ಹಾಂ,
ನಮ್ಮ ಊರಲ್ಲಿ ಆಗುವಂಥದ್ದು ಇದು ಫಸ್ಟ್ ಟೈಮ್ ಆಗ್ತಾಯಿದೆ.
ಫಸ್ಟ್ ಟೈಮ್. ಹಾಂ ಹಾಂ,
ಹೌದು. ಇದನ್ನು ಸಂಘಟನೆ ಮಾಡಿದಂತಹ ಪಂಚಮುಖಿ ಗೆಳೆಯರ ಬಳಗ ಇವರಿಗೆ ಮೊದಲನೇದಾಗಿ ವಂದನೆ, ಅದೇ ರೀತಿ ಧನ್ಯವಾದವನ್ನು ಕೂಡ ಅರ್ಪಿಸ್ತಾ ಇದ್ದೇನೆ. ಹಾಗೆ ಎಲ್ಲ ಊರಿನ ಯುವಕ ಯುವತಿಯರಿಗೆ, ಅದೇ ರೀತಿ ಮಕ್ಕಳಿಗೆ ಕೂಡ ಇದರಿಂದ ಒಂದು ತುಳುನಾಡಿನ ಸಂಸ್ಕೃತಿ, ಅದೇ ರೀತಿ ಈ ಮಣ್ಣಿನ ಸೊಗಡೇನಿದೆ ಅದರ ಒಂದು ಅರಿವು ಕೂಡ ಇದರ ಮುಖಾಂತರ ಆಗ್ತಾ ಇದೆ ಅಂತ ನಾನು ಅನ್ನಿಸ್ತಾ ಇದ್ದೆ.
ಹೌದು ಹೌದು. ಇದು ಈಗ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅವರಿಗೆ ಒಂದು ಗದ್ದೆಯ ಮಾಹಿತಿ ಏನು ಅಂತ ಗೊತ್ತಿರೋದಿಲ್ಲ, ಅವರಿಗೋಸ್ಕರ ಇದು ಮಾಡಿದ್ದು ತುಂಬ ಒಳ್ಳೇದು ಅಂತ ನಿಮ್ಮ ಅನಿಸಿಕೆ ಆಗಿದ್ದಾರೆ.
ಈ ಬೇಸಾಯ ಅಥವಾ ಕೃಷಿಯ ಬಗ್ಗೆ ಈಗಿನ ಮಕ್ಕಳಿಗೆ ಕೇವಲ ಪುಸ್ತಕದಲ್ಲಿ ಮಾತ್ರ ನೋಡಬಲ್ಲರು ಹೊರತು ಯಾವುದೇ ಅವರಿಗೆ ಅದರ ಬಗ್ಗೆ ಮಾಹಿತಿ ಇರುವುದಿಲ್ಲ.
ಹೌದು,
ಇದನ್ನು ಕೇವಲ ನಮ್ಮ ಹಳ್ಳಿಯ ಮಕ್ಕಳು ಮಾತ್ರ ಇದನ್ನು ಕಣ್ತುಂಬಿಸ್ಕೊಳ್ಬೋದು. ಯಾಕಂದರೆ ಪೇಟೆಯಲ್ಲಿ ಬರೀ ಮಹಡಿಯ ಮೇಲೆ ಕೂತ್ಕೊಂಡಿರ್ತಾರೆ, ಅವರಿಗೆ ಮಣ್ಣು ಅಂತ ಹೇಳುವಂಥದ್ದು ಏನು ಅಂತೇಳಿ ಸಾಮಾನ್ಯವಾಗಿ ಹೇಳೋದಿದ್ರೆ ಅವ್ರಿಗೆ ಗೊತ್ತೇ ಇರಲಿಕ್ಕಿಲ್ಲ. ಆರ್ ಸಿ ಸಿ ಬಿಲ್ಡಿಂಗ್ ಇದೆ, ಆರಾಮವಾಗಿ ಚಾಪೆಯಿಂದ ಅಥವಾ ಚಾಪೆ ಹೆಸರೇ ಗೊತ್ತಿರಲಿಲ್ಲ ಅವರು, ಗೊತ್ತಿರಲಿಕ್ಕಿಲ್ಲ ಅವರಿಗೆ. ಅವರು ಕೇವಲ ಬೆಡ್ ಮೇಲೆ ಮಲ್ಕೊಂಡು ಅದರ ಸೌಂದರ್ಯವನ್ನೇ ಸವಿತಾರೆ ಹೊರತು ನಮ್ಮ ಮಣ್ಣಿನ ಸೊಗಡಿನ ಅವರಿಗೆ ಅರಿವೇ ಇರುವುದಿಲ್ಲ. ಮಣ್ಣಂದರೆ ಏನು ಅಂತಲೇ ಅವರಿಗೆ ಗೊತ್ತಿರೋ ಗೊತ್ತಾಗುವ ಸಾಧ್ಯತೆ ಕಡಿಮೆ. ಆದ ಕಾರಣ ನಮ್ಮ ತುಳುನಾಡಿನ ಈ ಮಣ್ಣಿನ ಸೊಗಡನ್ನು ಎಲ್ಲ ಇಡೀ ಪ್ರಪಂಚದಾದ್ಯಂತ ಅಥವಾ ಪ್ರತಿ ನಗರ ಕೂಡ ಇದನ್ನು ಹಬ್ಬಬೇಕು ಅಂತ ನನ್ನ ಅಭಿಪ್ರಾಯ.
ಆಯ್ತು ಸರ್, thank you. ನಿಮ್ಮ ಹೆಸರು?
ನೀಲಪ್ಪಗೌಡ, ಮುಗೇರು.
Sir thank you.
ತರ ಇಕ್ಕೆ ದೆಕ್ಕ ಪೂರ ಪೋಂದಿತ್ತನೆ ಅಂಡ ದುಂಬುತ ಲೆಕ್ಕ ಇತ್ತೆ ಇದ್ದಿ, ಇತ್ತೆ ಜೋಕುಲೆಗ್ ಒವ್ವುಲ ಲೆಕ್ಕ ಇದ್ದಿ.
ಹಾಂ ಹಾಂ ಹಾಂ
ಅಂಡ ಐಗ ನಿಗ ಹೂವು ನಾಯರ ಹೂವು ಅನ್ಮಂತ ಗೊತ್ತಿದ್ದಿ.
ಹಾಂ ಹಾಂ ಹಾಂ,
ಅಂಥದ್ದು ಪುರಗ ಐತೆ ನಂಗೆ ದುಂಬು ಗೊತ್ತಿತ್ತಲವೇ. ಅಣ್ಣ ಐತೆ ನಿಗ ನಾಯರು ಅನ್ಪುಣ ಎನ್ನ ಇಲ್ಲಲ್ಲಿ ಇತ್ತೆಲ್ಲ ಉಂಟು, ಇತ್ತೆಲ್ಲ ಉಂಟು.
ಆಯ್ತಲ್ಲ ಉಂಡು. ಹಾಂ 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 ಹಾಂ.
ಏನು ತೀರು ಅಂತ ತಾಯಿ ಬಂಡ ಬೋರ್ಡು ಉಂಟು. ಅವು ನಂಗೆ ದೀಪಾವಳಿಗೆ ಮತ್ತೆ ಬೋರ್ಡ್ ಹಾಪುಂಡು ಐಕ್ ಬಡತ್ತೆ ಏನು ಅಂಜ ದೀರು ಅಂತ ಅಂಚ ಬೊಕ್ಕ ಏನು ಏತೋ ಆಡತ್ತನೆ, ಏತೋ ಇಂದೇ ಕೂತರು ಬೈಟೆ ಏನು ಆಡತ್ತಾನೆ, ಏರು ಬೆರಸ ಬೆರಸನೆ ಪೂರ ಏನ ಕ್ರಮ ಪೂರ ಇತ್ತಂಡು. ಅಣ್ಣ ದುಂಬುತ ಜೋಕುಲಿಗೆ ಪನ್ಲೆಕ್ಕ ಇತ್ತದ ಜೋಕುಲಿಗೆ ಪನ್ನಂಡ ಆಪುಜಿ ಅಂಚ.
ಈರ್ನ ಪುದರ್?
ಶಿವರಾಮೆ.
ಶಿವರಾಮ್ ಅಂತ. ಶಿವರಾಮ್ ಅಂತ ಎಲ್ಲ ಹಿರಿಯರೊಬ್ರು ಹೇಳ್ತಿದ್ದಾರೆ.
ನೊಗ ಎಲ್ಲ ನಮ್ಮ ಮನೆಯಲ್ಲಿ ಈಗಲೂ ಉಂಟು, ಆದರೆ ಈಗಿನ ಮಕ್ಕಳಿಗೆ ಯಾವುದು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವರ ಅನುಭವವನ್ನು ಒಳ್ಳೆ ರೀತಿಯಲ್ಲಿ ಅವರು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಇನ್ನು ಇನ್ನು ಬಂದು ಇನ್ನು ಕೆಲವರು ಯುವಕರ ಜೊತೆ ಅಲ್ಲದೆ ಹಿರಿಯರ ಜೊತೆ ಮಾತಾಡಿಸುವ. ಇನ್ನು ನೋಡಿ, ಇಲ್ಲಿ ಒಬ್ಬರು ಹಿರಿಯರಿದ್ದಾರೆ, ಇಲ್ಲಿಯವರೇ, ಅವರನ್ನು ಮಾತಾಡಿಸುವ, ಹೇಗೆ ಎಲ್ಲ ನಡೀತಿದೆ, ಹೇಗೆ ಖುಷಿ ಕೊಡ್ತು ಅವರಿಗೆ ಅಂತ.
ಬಹಳ ಸಂತೋಷ ಆಗಿದೆ, ನೋಡಲಿಕ್ಕೆಲ್ಲ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆಯಾ?
ಹಾಂ,
ನಿಮ್ಮ ಕಾಲದಲ್ಲಿ ಇಂಥ ಕಾರ್ಯಕ್ರಮ ಇತ್ತಾ?
ಇದು ಇಲ್ಲ ಇಲ್ಲ
ಇಲ್ಲ, ಯಾಕಂದರೆ ನೀವು ಬೇಸಾಯನೇ ಮಾಡ್ತಿದ್ದೀರಿ.
ಬೇಸಾಯ ಮಾಡ್ತಿದ್ದೆ.
ಹಾಂ, ಈಗ
ಅದೇ ಈಗ ಹೊಸದಾಗಿ ಮಾಡಿದ್ದಾರೆ, ಭಾಳ ಸಂತೋಷ, ಒಳ್ಳೆಯದಾಗಿದೆ.
ಹಾಂ ಹಾಂ ಭಾಳ ಒಳ್ಳೆಯದಾಗಿದೆ. ಸರಿ, thank you.
Last ten second, ಪತ್ತು ಸೆಕೆಂಡ್ ಬಲ್ಲು. ಮೂರು, ಎರಡು, ಒಂದು, ಟೈಮ್ ಆಫ್.
ವೀಕ್ಷಕರೇ, ನಾವು ಇಷ್ಟು ಹೊತ್ತು ಪಂಚಮುಖಿ ಗೆಳೆಯರ ಬಳಗ ರಿಜಿಸ್ಟರ್ಡ್ ಕೆಂಜಲ ಇವರು ನಡೆಸಿಕೊಟ್ಟಿರುವಂತಹ ಆಟಿಡೊಂಜಿ ದಿನ ಕೆಸರ್ದ ಗೊಬ್ಬುಲು ಈ ಕಾರ್ಯಕ್ರಮದ ಎಲ್ಲ ಆಟೋಟ ಸ್ಪರ್ಧೆಗಳನ್ನು ಈಗಾಗಲೇ ನೀವು ವೀಕ್ಷಿಸಿದ್ದೀರಿ. ಅಲ್ಲದೆ ಇಲ್ಲಿ ಸೇರಿರುವಂಥ ಕ್ರೀಡಾಭಿಮಾನಿಗಳು ತಮ್ಮ ತಮ್ಮ ಅನಿಸಿಕೆಗಳನ್ನು ಒಳ್ಳೆಯ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಈ ನಾಡಿನಲ್ಲಿ ಆಗಲಿ, ನಮ್ಮ ಮುಂದಿನ ಜನಾಂಗಕ್ಕೆ ಒಳ್ಳೆಯ ರೀತಿಯಾದಂಥ ಪ್ರಯೋಜನ ಸಿಗಲಿ ಅಂತೇಳಿ ಹಾರೈಸುತ್ತಾ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲದೆ ಫಸ್ಟ್ ಟೈಮ್ ಈ ವಿಡಿಯೋವನ್ನು ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದ ಜೊತೆ ನಿಮ್ಮ ಮುಂದೆ ಭೇಟಿಯಾಗ್ತಿದ್ದೇವೆ. ಅಲ್ಲಿಯವರೆಗೆ ಧನ್ಯವಾದಗಳು.